ನಮಸ್ಕಾರ ವೀಕ್ಷಕರೇ, ಆಯ್ಕೆ ನ್ಯೂಸ್ಗೆ ಸ್ವಾಗತ. ನಮ್ಮ ವರದಿಗಾರ ಸುಧಾಕರ್ ಸೂರ್ಯವಂಶಿಯವರ ನೇರ ಪ್ರಸಾರದಲ್ಲಿ ಬಸವಕಲ್ಯಾಣ ತಾಲೂಕಿನ ಕೌಡಿಯಾಳ್ ಗ್ರಾಮದಲ್ಲಿ ಶ್ರೀ ಭಾಗ್ಯವಂತಿ ಮಾತೆಯ ಇಪ್ಪತ್ತೆರಡನೇ ಯಾತ್ರಾ ಮಹೋತ್ಸವ ಕಳಸಾರೋಹಣ ತುಲಾಭಾರ ಕಾರ್ಯಕ್ರಮ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಜರುಗಲಿದೆ. ಈ ಸಂದರ್ಭದಲ್ಲಿ ಹುಮ್ನಾಬಾದ್ ತಾಲೂಕು ಬ್ರಾಹ್ಮಣ ಸಮಾಜದ ಉಪಾಧ್ಯಕ್ಷ ಮಿಲಿಂದ್ ಕುಲಕರ್ಣಿ ರಾಜೇಶ್ವರ್ ಇವರು ಮಾಧ್ಯಮಗಳೊಂದಿಗೆ ಮಾತನಾಡಿ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬರಬೇಕೆಂದು ಆಹ್ವಾನಿಸಿದರು.
ಅಖಿಲ ಬ್ರಾಹ್ಮಣ ಮಹಾಸಭಾ ಬ್ರಾಹ್ಮಣ ಸಮಾಜ ಬೆಂಗಳೂರು ಹುಮ್ನಾಬಾದ್ ತಾಲೂಕಿನ ಉಪಾಧ್ಯಕ್ಷರಾದಂಥ ಮಿಲಿಂದ್ ಕುಲಕರ್ಣಿಯವರಿಂದ ಸುಧಾಕರ್ I K news Sudhakar ಸೂರ್ಯವಂಶಿಯವರಿಗೆ ಒಂದು ವಿನಂತಿ ಕೊಡುತ್ತೇನೆ. ಮುಂದಿನ ವಿಷಯ ಎಂಬುದು ಹೇಳುತ್ತೇನೆ ನಾನು. ಶ್ರೀ ಭಾಗ್ಯವಂತಿ ದೇವಿಯ ಇಪ್ಪತ್ತೆರಡನೇ ಜಾತ್ರಾ ಮಹೋತ್ಸವ ಹಾಗೂ ಕಳಸಾರೋಹಣ ಮತ್ತು ತುಲಾಭಾರ ಕಾರ್ಯಕ್ರಮ ಕೌಡ್ಯಾಳ್ ಆರ್ ಎಸ್ ಕೌಡ್ಯಾಳ್ ಎಸ್ ಬಸವಕಲ್ಯಾಣ ತಾಲೂಕಾ ಬೀದರ್ ಡಿಸ್ಟಿಕ್ ತುಲಾಭಾರ ಕಾರ್ಯಕ್ರಮ ಮತ್ತು ಕಳಸಾರೋಹಣ ಕಾರ್ಯಕ್ರಮವನ್ನು ಜರುಗುತ್ತದೆ. ದಿನಾಂಕ ಹದಿನೆಂಟು ಹತ್ತು ಇಪ್ಪತ್ತು ಇಪ್ಪತ್ತೈದರಿಂದ ಇಪ್ಪತ್ತೆರಡರವರೆಗೆ ಶ್ರೀ ಆ, ಹವಾ ಮಲ್ಲಿನಾಥವರ ಹಸ್ತದಿಂದ, ಅವರು ರಾಜೇಶ್ವರ ಘನಲಿಂಗ ರುದ್ರಮುನಿ ಸ್ವಾಮಿಯವರ ಹಸ್ತದಿಂದ ಕಳಸಾರೋಹಣ ಕಾರ್ಯಕ್ರಮ. ಇಪ್ಪತ್ತೊಂದನೇ ತಾರೀಕು ಕೌಡಾಳ ಭಾಗ್ಯವಂತಿ ದೇವಿಯ ಚಿಡಿ ಆಡುವ ಕಾರ್ಯಕ್ರಮ ಹಾಗೂ ಜಾತ್ರಾ ಮಹೋತ್ಸವ, ಪಾಲ್ಕಿ ಉತ್ಸವ, ಕಳಸಾರೋಹಣ ಕಾರ್ಯಕ್ರಮ, ಮೆರವಣಿಗೆ ಇರುತ್ತದೆ. ಅದರಲ್ಲಿ ಹ- ಶ್ರೀ ಹವಾ ಮಲ್ಲಿನಾಥ್ ಮಹಾರಾಜರ ನಿರ್ಗುಡಿ, ಶ್ರೀ ಬಾಲ ತಪಸ್ವಿ ಶಿವರಾಣಿ ಮಹಾತಾಯಿ ಸುಕ್ಷೇತ್ರ ತಡೋಳ ಸಸ್ತಾಪುರ್ ಇವರ ತುಲಾಭಾರ ಕಾರ್ಯಕ್ರಮ. ಅವರು ರಾಜೇಶ್ವರರ ಶ್ರೀ ಧನಲಿಂಗ ರುದ್ರಮುನಿ ಸ್ವಾಮೀಜಿಯವರ ಹಸ್ತ ಹವಾ ಮಲ್ಲಿನಾಥ ಹಸ್ತದಿಂದ ಇಪ್ಪತ್ತೆರಡನೇ ತಾರೀಕಿನಿಂದ ಕಳಸಾರೋಹಣ ಕಾರ್ಯಕ್ರಮ ಜರುಗುತ್ತೆ ಅಂತ ನಾನು ಹೇಳುತ್ತೇನೆ.